ಸರ್ಕಾರಗಳು 108 ಯೋಜನೆಗಳನ್ನ ಜನರ ಹೆಸರಲ್ಲಿ ಜಾರಿಗೆ ತರುತ್ತೆ. ಹೌದು, ಅದೆಲ್ಲ ಕೇವಲ ರಾಜಕೀಯ ತಂತ್ರಗಾರಿಕೆ ಮಾತ್ರ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಶಿವಮೊಗ್ಗದ ಇ.ಎಸ್.ಐ ಆಸ್ಪತ್ರೆ ಪರಿಸ್ಥಿತಿಯನ್ನ ನೀವು ಕೇಳಿದ್ರೆ ಅದು ಹೇಳತೀರದಂತಾಗಿದೆ. ಕಾರ್ಮಿಕರ ಓಡಾಟ, ಪರದಾಟ, ಸಂಕಟ ಕೇಳುವವರೇ ಇಲ್ವಾ? ಹೌದು, ಶಿವಮೊಗ್ಗ ಇ.ಎಸ್.ಐ ಆಸ್ಪತ್ರೆಯಲ್ಲಿ ಸಾಕಷ್ಟು ಅವ್ಯವಸ್ಥೆ ಆಗಿದೆ. ಜನರು ಹಾಗೂ ಏನು ಕಾರ್ಮಿಕರಿದ್ದಾರೆ, ಅವರ ಜೀವನ ಕೈಯಲ್ಲಿ ಹಿಡ್ಕೊಂಡು ಕೆಲಸ ಮಾಡುವಂತ ಪರಿಸ್ಥಿತಿ ಬಂದಿದೆ. ಅವರಿಗೆ ಕೊಡ್ತಕ್ಕಂತ ಸವಲತ್ತುಗಳು ಕೇವಲ ಪುಸ್ತಕಗಳಲ್ಲಿ ಮಾತ್ರವೇ ಅಥವಾ ಕಾನೂನುಗಳಲ್ಲಿ ಮಾತ್ರವೇ? ಅದು ಯಾವಾಗ ಜಾರಿ ಆಗುತ್ತೆ? ಅದೆಲ್ಲ ಕತೆ ಆಮೇಲೆ ಹೇಳ್ತೇನೆ. ಆದ್ರೆ ಈಗ ವಾಸ್ತವದ ಪರಿಸ್ಥಿತಿ ಏನಿದೆ, ಶಿವಮೊಗ್ಗ ಇ.ಎಸ್.ಐ ಆಸ್ಪತ್ರೆಯಲ್ಲಿ ಕಂಡಂತ ನೋವು ಏನು, ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ನಮ್ ಜೊತೆಗೆ ಸ್ವತಃ ನೊಂದಂತ ಶಫಿ ಅವರಿದ್ದಾರೆ, ಕಾರ್ಮಿಕರು. ಅವರಿಂದ ಏನ್ ಸಮಸ್ಯೆ ಆಯ್ತು, ಇ.ಎಸ್.ಐ ಆಸ್ಪತ್ರೆಯಲ್ಲಿ ಅವ್ರು ಕಂಡಂತ ಅವ್ಯವಹಾರ ಏನು ಅನ್ನೋದನ್ನ ಅವರಿಂದಾನೇ ಕೇಳಿ ತಿಳ್ಕೊಳ್ಳೋಣ. ಶಫಿ ಅವರೇ, ನೀವೇನು ಇ.ಎಸ್.ಐ ಆಸ್ಪತ್ರೆಗೆ ಹೋಗಿದ್ರಿ, ನಿಮಗೆ ಅಲ್ಲಿ ಏನು ಸಮಸ್ಯೆ ಆಯ್ತು, ಏನು ಅನ್ನೋದನ್ನ ಸ್ವಲ್ಪ ಸವಿವರವಾಗಿ ಹೇಳಿ.
ಸರ್ ನಮಸ್ತೆ. ಏನಿದೆ, ಶಿವಮೊಗ್ಗದಲ್ಲಿ ಇ.ಎಸ್.ಐ ಹಾಸ್ಪಿಟಲ್ ಇರೋದು ಕಾಟಾಚಾರ ಒಂದು. ಇನ್ನೊಂದೇನಂತಂದ್ರೆ ಸರ್, ಇ.ಎಸ್.ಐ ಹಾಸ್ಪಿಟಲ್ ಅಲ್ಲಿ ಏನು ಕೆಲಸ ಆಗಲ್ಲ ಅಂತಂದ್ರೆ ನಾನು ಯಾಕೆ ಹೋಗ್ಬೇಕು, ಪೇಷಂಟ್ಗಳಿಗೆ ಯಾಕೆ ಕರ್ಕೊಂಡು ಹೋಗ್ಬೇಕು ಅಂತ ಒಂದು ನನಗೆ ಗಮನಕ್ಕೆ. ಇನ್ನೊಂದಂದ್ರೆ ಚೆಕಪ್ ಮಾಡಿಸ್ದೆ, ನಮ್ಮ ತಾಯಿಂದಿರು ಕರ್ಕೊಂಡು ಹೋದೆ, ಸರಿ ಅಂದೆ. ಹೋದ ತಕ್ಷಣ ಹಿಂಗಂದ್ರೆ ಸರ್ ಹಿಂಗಾಗಿ ಅಂತಂದ್ರೆ 21,000 ರೂಪಾಯಿ ಏನು ಮಾಡಬೇಕು, ಅಡ್ಮಿಷನ್ ಮಾಡ್ಕೊಟ್ರೆ ಅಂದು ಅಡ್ಮಿಷನ್ ಮಾಡ್ಕೊ. ಅಡ್ಮಿಷನ್ ಆಗಿದ್ಮೇಲೆ ಹೋಗಿದ್ಮೇಲೆ ನೋಡ್ತೀನಿ, ಇಲ್ಲ ಸರ್ ಇಲ್ಲಿ ನಮ್ದಲ್ಲಿ ಇಲ್ಲಿ ಬರಲ್ಲ, ಇಲ್ಲಿ ನೀವು ರೆಫರಲ್ ಲೆಟರ್ ತರಬೇಕು, ನೀವು ಇ.ಎಸ್ ಆಫೀಸಿಗೆ ಹೋಗ್ಬೇಕಂದ್ರೆ ಸರಿ ಅಂತ ಇ.ಎಸ್ ಆಫೀಸಿಗೆ ಹೋಗಿ ಕೇಳಿದೆ. ಅಲ್ಲಿ ಅಧೋಗತಿ ಸರ್, ಅಲ್ಲಿ ಅಧೋಗತಿ ಅಂದ್ರೆ ಹೇಳಂಗಿಲ್ಲ. ಏನಂದ್ರೆ ಸರ್ವರ್ ಡೌನು, ಬರೇ ಸರ್ವರ್ ಡೌನು. ಸರ್ವರ್ ಡೌನ್ ಅಂದ್ರೆ ಏನ್ ಪ್ರಯತ್ನ? ಈಗ ಅರ್ಜೆಂಟಾಗಿ ನಮ್ಮ ತಾಯಂದಿರಿಗೆ ನಾವು ತೋರಿಸ್ಬೇಕು, ಇಲ್ಲ ಅಂತಂದ್ರೆ ನಾನು ಏನ್ ಮಾಡ್ಬೇಕು? ಸ್ಪ್ರೆಡ್ ಆದ ಯಾರು ಸರ್ ಹೊಣೆ ನಾನು ಹೇಳೋದು. ಅದಕ್ಕೆ ಹೋಗಿ ಕೇಳಿದೆ, ಇಲ್ಲ ಸರ್ ಓಪನ್ ಆಗ್ತಿಲ್ಲ, ಓಪನ್ ಆಗ್ತಿಲ್ಲ, ಓಪನ್ ಆಗ್ತಿಲ್ಲ, ಓಪನ್ ಆಗ್ತಿಲ್ಲ ಅಂದ್ರೆ ಕಿತ್ತೋಗ ಸರಿ ಅಂದೆ ನಾನು. ಕಿತ್ತು ಹೋಗಿಸ್ಬಿಡ್ರಿ, ಯಾಕೆ ಇ.ಎಸ್.ಐ ನಮ್ಮ ದುಡ್ಡಲ್ಲಿ ಬೇಕಿದ್ರೆ ನೀವು ಇಮಿಡಿಯೇಟ್ಲಿ ಸ್ಯಾಲ್ರಿ ಆದ ತಕ್ಷಣ ಇಮಿಡಿಯೇಟ್ಲಿ ನೀವು ಕಟ್ ಮಾಡ್ತೀರಾ. ಈಗ ನೋಡಿದ್ರೆ ನೀವು ಸರ್ವರ್ ಡೌನ್ ಅಂತೀರಾ, ಇಲ್ಲಿ ನೋಡಿದ್ರೆ 21,000 ರೂಪಾಯಿ ಕಟ್ರಿ, ಆಮೇಲೆ ಕ್ಲೈಮ್ ಮಾಡ್ತೀರಾ. ಕ್ಲೈಮ್ ಆಗಲ್ಲ ಸರ್, ಕ್ಲೈಮ್ 1.5 ತಿಂಗಳು ಕಾಯ್ಬೇಕು ನಾವು. ಅದಲ್ಲಿ ಹೆಚ್ಚು ಕಮ್ಮಿ ಬಂದ್ರೆ ಒಂದು ಹೆಚ್ಚು 4,000 ಇಂದ 5,000 ರೂಪಾಯಿ ಒಳಗೆ ಬರ್ಬೋದು, ಮಿಕ್ಕಿದೆಲ್ಲ ಅರೋಗತಿ. ಅದಕ್ಕೆ ಹೇಳ್ತಾ ಇದೀನಿ ಸರ್. ಆಮೇಲೆ ಅಲ್ಲಿ ಹೋದೆ, ಮೊನ್ನೆ ಹೋದೆ ಆಗಿಲ್ಲ, ನಿನ್ನೆ ಹೋದೆ ಆಗಿಲ್ಲ, ಇವತ್ತು ಪುನಃ ಬೆಳಗ್ಗೆ ಹೋಗಿ ಅಲ್ಲಿ ಎನ್ಕ್ವೈರಿ ಮಾಡ್ಕೊಂಬಂದೆ, ಇಲ್ಲ ಸರ್ ಓಪನ್ ಆಗಿಲ್ಲ ಅಂದ್ರು. ಹಂಗಿದ್ರೆ ಎಮರ್ಜೆನ್ಸಿಗಳು ಪೇಷಂಟ್ಗಳು ಬಂದ್ರೆ ಏನ್ ಮಾಡ್ಬೇಕು? ಸಾವ್ ಬೇಕಾ? ಸಾವ್ ಬೇಕಾ ಹೇಳಿ. ದುಡ್ಡಿದ್ದಾರೆ ಏನೋ ಮಾಡ್ಸದ, ನಮ್ಮ ದುಡ್ಡಿಲ್ಲ ಸರ್, ನಾನು ಹೇಳೋದು ನಮ್ಮ ದುಡ್ಡಿಲ್ಲ. ಅದು ಯಾಕೆ ಓಪನ್ ಆಗ್ತಾರೆ ನಾನು ಮೇಡಮಿಗೆ ಕೇಳಿದೆ, ಯಾಕೆ ಮೇಡಮ್ ಆಗ್ತಾ ಇಲ್ಲ ಅಂತಂದ್ರೆ, ಇಲ್ಲ ಸರ್ ನಮಗೆ ಸರ್ಕಾರ ಅಮೌಂಟು ಅವರಿಗೆ ಕಟ್ಟಬೇಕು, ಯಾವ ಅಮೌಂಟು? ನಮ್ಮ ಕ್ಲೈಮ್ಗಳು ಏನಾಗಿರ್ತವೆ ಆ ಅಮೌಂಟ್ ಕಟ್ಟಬೇಕಂತೆ. ಅವ್ರ ತಿಂಗಳ ತಿಂಗಳ ಆಡಿಟಿಂಗ್ ತರ ನಡೆಯುತ್ತೆ. ಅವ್ರ ಅಮೌಂಟು ಜಮಾ ಆಗಿದ್ಮೇಲೆ ಅದು ESIದು ಓಪನ್ ಅಂತೆ. ಸರ್ಕಾರ ದುಡ್ಡು ಹಾಕಿದ್ರೇನೆ ಅದು ಓಪನ್. ಹಂಗಿದ್ರೆ ಸರ್ಕಾರ ಹಾಕೋರ್ಗು ನಾವೇನು ಸಾಯ್ಬೇಕೋ ಇರ್ಬೇಕು?
ಅಂದ್ರೆ ಸಪೋಸ್ ಈಗ ಸಡನ್ ಆಗಿ ಏನಾದ್ರು ಹಾರ್ಟ್ ಅಟ್ಯಾಕ್ ಆಯ್ತು, ಈ ತರದ ಕೇಸ್ ಬಂದಾಗ ಏನ್ ಅನ್ಸುತ್ತೆ ನಿಮಗೆ?
ಸರ್, ಈಗ ಎಮರ್ಜೆನ್ಸಿಗಳು ಬಂದ್ಬಿಟ್ಟೆ ಸರ್, ಎಮರ್ಜೆನ್ಸಿಯಲ್ಲಿ ಏನ್ ಮಾಡೋದ? ನಿಮ್ ಕೈಯಲ್ಲಿ ದುಡ್ಡಿದ್ರೆ ಕಟ್ಕೊಳ್ರಿ, ಆಮೇಲೆ ಇದು 24 ಅವರ್ಸ್ ಅಂತ ಇರತ್ತೆ. ಆ 24 ಅವರ್ಸ್ ಅವ್ರ ಕ್ಲೈಮ್ ಮಾಡ್ಕೊಂತೀವಿ. 24 ಅವರ್ಸ್ ಅವ್ರು ಆಗಿಲ್ಲ ಅಂದ್ರೆ ನಾವು ದೇವರಣೆಗೂ ದುಡ್ಡು ಕಟ್ಟಲೇಬೇಕು, ನಾವು ಪೇಷಂಟ್ಗೆ ಉಳಿಸ್ಕೊಬೇಕು. ಇಲ್ಲ ಅಂತಂದ್ರೆ ಸಾವು.
ಇಲ್ಲ ಅಂದ್ರೆ ಚಟ್ಟ ಕಟ್ಕೋಬೇಕು.
ಚಟ ಕಟ್ಟದೆ. ಅವಾಗ ಸರ್ಕಾರ ಕಣ್ಮುಚ್ಚಿ ಕೂತಿದೆ ನನ್ನ ಪ್ರಕಾರ. ಅದು ಏನು ಕ್ರಮ ತಗಂತ ಇಲ್ಲ. ಒಂದು ESI ಬಗ್ಗೆ ಗಮನ ಹರಿಸ್ಬೇಕಂತ ನಾನು ಕೇಳೋದು. ಸಾರ್ವಜನಿಕರು ಕಾರ್ಮಿಕ ದುಡ್ಡಲ್ಲಿ ಅವರು ನಾಟಕ ಮಾಡ್ತಿದ್ದಾರೆ ಸರ್. ಕಾರ್ಮಿಕ ದುಡ್ಡಲ್ಲಿ ಅವರು ಮಜಾ ಮಾಡ್ತಿದ್ದಾರೆ. ನಮ್ಮ ದುಡ್ಡು ನಾವು ಶ್ರಮದಿಂದ ದುಡಿತಿದ್ದೀವಿ. ಆ ದುಡ್ಡಲ್ಲಿ ಬೆಲೆ ಏನಿದೆ ಅಂತ ಅವ್ರಿಗೆ ಗೊತ್ತಿಲ್ಲ ಸರ್, ನಮಗೆ ಗೊತ್ತು. ನಾವೇನಂತೀವಿ, ಒಂದ್ ಕೆಲ್ಸಕ್ಕೆ ಸೇರ್ಕೊಂಡೆ ನಮ್ಮ ಫ್ಯಾಮಿಲಿಗೆ ಒಂದು ESI ಐತಿ, ಸೌಲಭ್ಯ ಆಗತ್ತಲ್ಲ ಅಂತ ನಾವು ಆ ಲೆಕ್ಕದಲ್ಲಿ ಹೋಗ್ತೀವಿ. ಇವ್ರು ನೋಡೋ ಈ ತರ ನಾಟಕ ಮಾಡ್ತಿದ್ದಾರೆ. ಸರ್ಕಾರಕ್ಕೆ ಬಹಳ ನಮಗೆ ಮುಜುಗರ ಆಗ್ತಿದೆ ಸರ್, ನಮಗೆ ನಾಚಿಕೆಗೇಡಾಗ್ತಿದೆ ಸರ್.
ಧನ್ಯವಾದಗಳು ಶಫಿ ಅವರೇ, ಸಾಕಷ್ಟು ವಿವರವಾಗಿ ಮಾಹಿತಿಯನ್ನ ನೀಡಿದ್ದೀರಾ. ಒಟ್ಟಾರೆ ವೀಕ್ಷಕರೇ, ಏನು ಅಂತ ಹೇಳಿದ್ರೆ, ಸರ್ಕಾರ ಕೇವಲ ತನ್ನ ಕುರ್ಚಿಗೋಸ್ಕರ ಇವ್ರು CM ಆಗ್ಬೇಕು, ಅವ್ರು CM ಆಗ್ಬೇಕು, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ಅವ್ರ ಅಧಿಕಾರಕ್ಕೆ ಬರಬೇಕು, ಇಷ್ಟೇ ಹೊರತು ನಿಜವಾಗ್ಲೂ ಏನು ಜನರ ಸಮಸ್ಯೆ ಇದೆ ಆ ಕಡೆಗೆ ಯಾವುದೇ ಸರ್ಕಾರ ಇರ್ಲಿ, ಅದು ಕೇಂದ್ರ ಸರ್ಕಾರ ಆಗಿರ್ಲಿ ಅಥವಾ ರಾಜ್ಯ ಸರ್ಕಾರ ಆಗಿರ್ಲಿ, ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ ಅನ್ನೋದೇ ಬೇಸರದ ಸಂಗತಿ. ಇದು ಒಂದು ಏನ್ ನಾನು ನಿಮ್ ಮುಂದೆ ಇಡ್ತಾ ಇದ್ದೀನಿ, ಇದು ಜೀವಂತ ಸಾಕ್ಷಿಯಾಗಿದೆ. ಏನಿದು ಇವಾಗ ಮತ್ತೆ ಭುಗಿಲೆದ್ದಿದೆ ESI ಆಸ್ಪತ್ರೆ ಸಮಸ್ಯೆ. ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಇವತ್ತು ನನ್ನ ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದಂತ ಕಿರಣ್ ಅವರಿದ್ದಾರೆ. ಅವರಿಂದಾನೇ ಈ ವಿಚಾರವನ್ನ ಕೇಳಿ ತಿಳ್ಕೊಳ್ಳೋಣಂತೆ. ಕಿರಣ್ ಅವರೇ ನಮಸ್ತೆ.
ನಮಸ್ತೆ.
ಸಾಕಷ್ಟು ವರ್ಷಗಳಿಂದ ಈ ESI ಸಮಸ್ಯೆನ ನೀವು ಜನರ ಮುಂದೆ ಇಡ್ತಾ ಇದ್ದೀರಾ, ಸರ್ಕಾರದ ಗಮನ ಸೆಳೆಯೋ ಪ್ರಯತ್ನ ಕೂಡ ನೀವು ಮಾಡಿದ್ದೀರಾ. ನಿಮಗೆ ಇದ್ರ ಆಕ್ಚುಲಿ ಒಳಮರ್ಮ ಏನಿದೆ, ಏನಕ್ಕೋಸ್ಕರ ಈ ಸಮಸ್ಯೆ ಬಗ್ಗೆ ಹರಿತಾ ಇಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಅನ್ಸುತ್ತೆ?
ಸರ್, ನಾವು ಇತ್ತೀಚೆಗೆ ಏನು ESI hospital ವಿರುದ್ಧವಾಗಿ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡಿದ್ವಿ. ಅಲ್ಲಿರೋಂಥ ಮೂಲಭೂತ ಸೌಕರ್ಯಗಳನ್ನು ಇಟ್ಕೊಂಡು ನಾವು ಪ್ರತಿಭಟನೆ ಮಾಡಿದ್ವಿ. ಒಂದು ಬೋರ್ಡ್ಗಳು ಸರಿ ಇಲ್ಲದೆ ಇರ್ಬೋದು, ಆಮೇಲೆ ನೆಕ್ಸ್ಟ್ ನೋಡಿದ್ರೆ ತಮ್ಮಿಂಗು ಏನಂತಾರೆ ಬಯೋಮೆಟ್ರಿಕ್ ಇಲ್ಲದೆ ಇರೋಂಥದ್ದು, ಆಮೇಲೆ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳ ಬೋರ್ಡ್ಗಳ ಹೆಸರುಗಳು ಇಲ್ಲದೆ ಇರತಕ್ಕಂಥದ್ದು, ಮತ್ತೆ ಹೊರಗಡೆ ಔಟ್ಸೋರ್ಸ್ ಇಂದ ಎಷ್ಟು ಜನ ತಗೊಂಡಿದ್ದಾರೆ ಅವ್ರದ್ದು ಹೆಸರುಗಳು ಇಲ್ಲದೆ ಇರತಕ್ಕಂಥ, ಯಾರು ಕೆಲಸ ಮಾಡ್ತಾ ಇದ್ದಾರೆ, ಒಳಗಡೆ ಯಾರು ಸ್ಟಾಫ್ ಇದ್ದಾರೆ, ಡಾಕ್ಟರ್ಗಳು ಯಾರಿದ್ದಾರೆ, ಇದೆಲ್ಲ ಗೊತ್ತೇ ಆಗದಿರೋಂಥ ವಿಚಾರದಲ್ಲಿ ನಾವು ಪ್ರತಿಭಟನೆ ಮಾಡಿದ್ವಿ. ಆಮೇಲೆ ಮುಖ್ಯವಾಗಿ CC ಕ್ಯಾಮ್ರಾಗಳು ಇಲ್ಲದೆ ಇರ್ತಕ್ಕಂಥದ್ದು ಇವೆಲ್ಲ ಇದೆ. ಪ್ರತಿಯೊಂದೂ ಇದರಲ್ಲಿ ವ್ಯವಸ್ಥಿತವಾಗಿರ್ಬೇಕು. ಆಮೇಲೆ ಹೊರಗಡೆಯಿಂದ ಬರ್ತಕ್ಕಂಥ ಮಕ್ಕಳಿರ್ತಕ್ಕಂಥ ತಾಯಿಗಳಿಗೆ ಹಾಲು ಉಡಿಸ್ತಕ್ಕಂಥ ಕೊಠಡಿಗಳ ಸಮೇತ ಇರಬೇಕು ಅಂತ ಇದೆ. ಇದೆಲ್ಲ ಇಲ್ಲದೆ ಇರೋಂಥ ಇರೋಂಥದ್ದನ್ನ ನೋಡಿ ನಾವು ಪ್ರತಿಭಟನೆ ಮಾಡಿದ್ವಿ. ಆದ್ರೆ ಅದು ಮುಂದುವರೆದಿದ್ದು ನೆಕ್ಸ್ಟ್ ಇವಾಗ ನಾವೇನ್ ಪ್ರತಿಭಟನೆ ಮಾಡಿದ್ವಿ, ಯಾಕೆ ಅಲ್ಲಿ ಹೋಗಿ ನಾವು ಪರಿಶೀಲನೆ ಮಾಡಿದ್ವಿ ಅಂತ ಹೇಳಿದ್ರೆ, ಹೊರಗಡೆ ಇವಾಗ 100 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಏನು ಶಿವಮೊಗ್ಗ ಜಿಲ್ಲೆ ಇದೆ, ಅಲ್ಲಿಂದ ಆ ಇಡೀ 100 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ 6 ತಾಲೂಕುಗಳು ಬರುತ್ತೆ, ಶಿವಮೊಗ್ಗ ಸೇರಿ 7. ಅದರಲ್ಲಿ 3 ಹಾಸ್ಪಿಟ್ಲ್ಗಳಿದೆ. ಈಗ ಏನು NT road ಇದೆ, ಅಲ್ಲಿ ಹೆಚ್ಚು ಕಡಿಮೆ 40,000 ಕಾರ್ಡ್ಗಳಿದೆ ಅಂತ ಅವರೇ ಹೇಳ್ತಾರೆ. ಆಮೇಲೆ ಅಲ್ಲ, ಇದ್ರಲ್ಲಿ ಏನು BH ರೋಡಲ್ಲಿ, NT ರೋಡಲ್ಲಿ ಒಂದು 8,000 ಕಾರ್ಡು ಅಂತಾರೆ. ವಿನೋಬ ನಗರದಲ್ಲಿ ಅದ್ರ ಬಗ್ಗೆ ನನಗೆ ಇನ್ನೂ ಸ್ವಲ್ಪ ಮಾಹಿತಿ ತೊಗೊಂತೀನಿ. ಹೆಚ್ಚು ಕಡಿಮೆ ಒಂದು 60-70 ಸಾವಿರ ಕಾರ್ಡ್ ಇರ್ಬೋದು ಸರ್ ಕಾರ್ಮಿಕರದ್ದು. ಅಷ್ಟು ದೂರದಿಂದ ಬರತಕ್ಕಂಥ ಅವಶ್ಯಕತೆನೇ ಇಲ್ಲ. ಕೇಂದ್ರ ಸರ್ಕಾರದ ಆದೇಶನೇ ಇದೆ, ಪ್ರತಿ ತಾಲೂಕುಗಳಲ್ಲಿ ESI hospital ಆಗ್ಬೇಕಂತೇಳಿ. ಅದನ್ನ ಮೂಲಭೂತ ಸೌಕರ್ಯಗಳು ಜನಗಳಿಗೆ ಸಿಗ್ತಾನೆ ಇಲ್ಲ. 100 ಕಿಲೋಮೀಟರ್ ದೂರದಿಂದ ಬಂದ್ರೆ ಇಲ್ಲಿ ಟೈಮಿಂಗ್ಸ್ ಚೇಂಜ್ ಆಗಿರುತ್ತೆ, 12:30 ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ, ಸಾಯಂಕಾಲ 4 ಗಂಟೆಗೆ ಬರ್ತಾರೆ, 4 ಗಂಟೆಯಿಂದ 6 ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಅವರಿಗೆ ಅಡ್ಮಿಟ್ ಮಾಡ್ಕೊಂಡು ಇಲ್ಲಿ ಓಡಾಡೋಷ್ಟರಲ್ಲೇ ಟೈಮ್ ಆಗಿ ಹೋಗ್ಬಿಡುತ್ತೆ ಸರ್ ಅವರು. ಈಗ ನೋಡಿ, ಈಗ ಏನು ಸಮಸ್ಯೆಗಳಾಗಿದೆ ಅಂತ ಹೇಳಿದ್ರೆ, ಹೆಚ್ಚು ಕಡಿಮೆ 4-5 ದಿನದಿಂದ ಸರ್ವರ್ ಡೌನ್ ಅಂತಾರೆ. ಅವರು ಬೇರೆ ಊರಿಂದ ಬಂದವರು ಸರ್ವರ್ ಡೌನ್ ಇದೆ ವಾಪಸ್ ಹೋಗಿ, ನಾಳೆ ಬರೋದು ನಾಡ್ದು ಬರೋದು, ಬರೀ ಈ ತರ ಆಗ್ತಾ ಇದೆ. ಆಮೇಲೆ ಈಗ ಏನು ಇವಾಗ ರನ್ನಿಂಗ್ ಲೆಟರ್ ತಗೊಂಡು ಹೋಗಿದ್ದೇನೆ, ಏನೋ ಅಡ್ಮಿಟ್ ಮಾಡ್ಬೇಕು ಅಂತ ಹೇಳಿ ಬಂದವ್ರು ಏನಾಗಿದೆ ಅಂತ ಹೇಳಿದ್ರೆ, ಆ ಕೌಂಟ್ರುಗಳು ಕ್ಲೋಸ್ ಆಗಿ ಹೋಗಿದೆ. ಹಾಸ್ಪಿಟ್ಲ್ ಕೌಂಟ್ರುಗಳು ಯಾವ್ದು ಅಂತ ಹೇಳಿದ್ರೆ ನಿಮಗೆ ಮ್ಯಾಕ್ಸ್ ಹಾಸ್ಪಿಟ್ಲ್ ಆಗಿರ್ಬೋದು, ಆಮೇಲೆ ಯಾವುದು ಸುಬ್ಬಯ್ಯ ಹಾಸ್ಪಿಟ್ಲ್ ಆಗಿರ್ಬೋದು, ಕಣ್ಣಿಂದು ತಗೊಂಡ್ರೆ ನಿಮಗೆ ಶಂಕರ್ ಕಣ್ಣಿನ ಆಸ್ಪತ್ರೆ ಆಗಿರ್ಬೋದು, ಇದು ಯಾವುದು ಓಪನ್ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರದ ಅವ್ರಿಗೇನು ಹಣ ಸಂದಾಯ ಮಾಡ್ಬೇಕಾಗಿರುತ್ತೆ ತಿಂಗಳಿಡೀ ಏನು ಅವ್ರು ಕೆಲಸ ಮಾಡ್ಕೊಂಡು ಅದನ್ನು ಮಾಡದೇ ಇರೋಂಥದಕ್ಕೆ ಇದು ಅವ್ರು ಲಾಕ್ ಮಾಡ್ಕೊಂಡಿದ್ದಾರೆ. ಅವಾಗ ಸಮಸ್ಯೆ ಆಗ್ತಾ ಇರೋದು ಅಂತ ಹೇಳಿ ಯಾರಿಗಂತ ಹೇಳಿದ್ರೆ, ESI ಅಲ್ಲಿ ಕೆಲಸ ಮಾಡೋ ಕಾರ್ಮಿಕರು ಏನ್ ಕೆಲಸ ಮಾಡ್ಕೊಂಡು ಅವರ ಹಣದಲ್ಲಿ ESI ಕಟ್ಟಾಗುತ್ತೋ ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ. ಈಗ ಬಡವ್ರು ಎಲ್ಲಿಗೆ ಹೋಗ್ಬೇಕು? ಒಂದು ಹಾಸ್ಪಿಟ್ಲಿಗೆ ಹೋದ್ರೆ ಅಡ್ಮಿಷನ್ ಆಗ್ಬೇಕಂದ್ರೆ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಫಸ್ಟಿಗೆ ಇಷ್ಟು ಹಣ ಕಟ್ಟು ಅಂತಾರೆ. ಆ ಹಣ ಕಟ್ಟೋದಿದ್ರೆ ಅವ್ರು ESI ಯಾಕೆ ಮಾಡಿಸ್ತಾ ಇದ್ರು? ಆ ಆ ಆ ಹಣ ಎಲ್ಲಿ ಸಾಲ ಮಾಡ್ಕೊಂಡು ತಗೊಂಬರ್ತಾರೆ ಅವರು? ಆಮೇಲೆ ESI hospital ಯಾಕೆ ಬೇಕು ಅಂತ ಅನ್ಸುತ್ತೆ ಸರ್ ನಮಗೆ. ಈಗ ಸಾಯ್ತಾ ಇದಾರೆ ಜನ, ಸತ್ತಾದ್ಮೇಲೆ ಇವ್ರು ಕೌಂಟರ್ ಓಪನ್ ಮಾಡ್ತಾರೆ ಅಂತ ಹೇಳಿದ್ರೆ ಏನಕ್ಕೆ ಬೇಕು ESI ನಮಗೆ ಅಲ್ವಾ? ಅದಕ್ಕೆ ನಮ್ದೇನಂತ ಹೇಳಿದ್ರೆ, ಈ ಮಾಧ್ಯಮದ ಮುಖಾಂತರ ನಮ್ಮ ಏನು ಕಾರ್ಮಿಕರ ಸಚಿವರು ಇದಾರಲ್ಲ ಸಂತೋಷ್ ಲಾಡ್, ಅವರಿಗೊಂದು ನಮ್ದು ಬಹಿರಂಗ ಮನವಿ ಇದೆ. ಈ ಕೂಡಲೇ ಏನು ಬೆಳಗಾವಿಯಲ್ಲಿ ಅಧಿವೇಶನ ಏನ್ ನಡೀತಾ ಇದೆ, ಆ ಅಧಿವೇಶನದಲ್ಲಿ ESI hospital ಅವ್ಯವಸ್ಥೆಗಳ ಕುರಿತಾಗಿ ಏನು ಹಣ ಬಿಡುಗಡೆಗೆ ಏನ್ ತೊಂದರೆಗಳು ಅಡ್ಡಿ ಆತಂಕಗಳು ನಡೀತಾ ಇದೆ ಅದನ್ನ ಕೂಡಲೇ ನಿವಾರಿಸ್ಬಿಟ್ಟು ಏನ್ ಕೌಂಟರ್ಗಳು ಓಪನ್ ಆಗ್ಬೇಕು, ಮತ್ತೇನ್ ಕಾರ್ಮಿಕರಿಗೆ ಏನ್ ಸಮಸ್ಯೆಗಳಿದ್ದಾರೆ, ಅವ್ರ ಫ್ಯಾಮಿಲಿಗಳ ಸಮಸ್ಯೆಗಳಿದ್ದಾರೆ, ಅದು ಅವ್ರು ಕೂಡಲೇ ಚಿಕಿತ್ಸೆ ಸಿಗಂತ ಕೆಲಸಗಳನ್ನ ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಅವ್ರು ಎತ್ತಬೇಕು ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಅವ್ರಿಗೆ ಮನವಿಯನ್ನು ಮಾಡ್ತಾ ಇದೀವಿ.
ಸಾಕಷ್ಟು ಮಾಹಿತಿನ ಕೊಟ್ಟಿದ್ದೀರಾ, ಧನ್ಯವಾದಗಳು ಸರ್. ಒಟ್ಟಾರೆ ಹೇಳೋದಾದ್ರೆ ಸಂತೋಷ್ ಲಾಡ್ ಅವರು ಸಾಕಷ್ಟು ಬಾರಿ ಹೇಳ್ತಾ ಇರ್ತಾರೆ, ಏನು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಮೇಲೆ ಸಾಕಷ್ಟು ಆರೋಪಗಳನ್ನ ಕೂಡ ಅವ್ರು ಮಾಡ್ತಾನೆ ಇರ್ತಾರೆ. ಸಾಕಷ್ಟು ಕೇಂದ್ರ ಸರ್ಕಾರದ ನ್ಯೂನ್ಯತೆಗಳನ್ನ ತಂದು ಮುಂದಿಡ್ತಾ ಇರ್ತಾರೆ. ನಮಗೆ ಅದು ಬೇಡ ಸರ್. ಈ ಕಡೆಗೆ ಕೇಂದ್ರ, ಈ ಕಡೆಗೆ ರಾಜ್ಯ, ನಾವು ಯಾವ ಸರ್ಕಾರದ ಪರವೂ ಇಲ್ಲ, ನಾವು ಜನರ ಪರ. ಆಕ್ಚುಲಿ ಜನರಿಗೆ ಸಮಸ್ಯೆ ಬಗೆಹರಿಬೇಕು ಅಷ್ಟೇನೆ. ಏನು ರಾಜ್ಯ ಸರ್ಕಾರ ತನ್ನ ನ್ಯೂನ್ಯತೆಯನ್ನ ಕೇಂದ್ರದ ಮೇಲೆ ತೋರಿಸೋದು, ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ ಹಾಕೋದು, ಈ ನಡುವೆ ಸಾಯ್ತಾ ಇರೋದು ಮಾತ್ರ ಜನಸಾಮಾನ್ಯರು. ಏನು ಜನಸಾಮಾನ್ಯರ ಕೂಗಿಗೆ ಒಂದಿಷ್ಟು ಬೆಲೆ ಇಲ್ವಾ? ಸಾವಿಗೆ ಒಂದಿಷ್ಟು ಬೆಲೆ ಇಲ್ವಾ? ಸಾವಿನ ಮೇಲೆ ಸರ್ಕಾರ ಏನಾದ್ರೂ ನಡೆಸ್ತಾ ಇದ್ದಾರಾ ಇವರು? ಕೇಂದ್ರ ಸರ್ಕಾರ ಆಗ್ಲಿ ಅಥವಾ ರಾಜ್ಯ ಸರ್ಕಾರ ಆಗ್ಲಿ, ಪರಸ್ಪರ ಒಬ್ಬರ ಮೇಲೆ ಒಬ್ಬರು ಆರೋಪಗಳನ್ನ ಮಾಡ್ಕೊಳ್ತಾ ತಮ್ಮ ರಾಜಕೀಯ ಬೇಳೆನ ಅಷ್ಟೇ ಬೇಯಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರಾ ಅನ್ನೋ ಮಾತು ಜನರಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಮುಂದೆ ಆದ್ರೂನು ಸರ್ಕಾರಗಳದು ಯಾವುದೇ ಸರ್ಕಾರ ಆಗಿರ್ಲಿ, ಈ ಕಡೆಗೆ ಗಮನ ಹರಿಸಿ ಜನರ ಸಮಸ್ಯೆಯನ್ನ ಬಗೆಹರಿಸಬೇಕು. ಏನು ಕಾರ್ಮಿಕರ ನೊಂದ ಕಾರ್ಮಿಕರ ಸಮಸ್ಯೆಗಳಿದೆ, ಅವರ ಜೀವ ಸಂಕಷ್ಟದಲ್ಲಿದೆ, ಅದನ್ನ ಬಗೆಹರಿಸೋ ಕಡೆಗೆ ಸರ್ಕಾರಗಳು ಗಮನ ಕೊಡಬೇಕು ಅನ್ನೋದು F7 news ಕೂಗಾಗಿದೆ. ನನ್ನ ಈ ಧ್ವನಿಯನ್ನ ಪ್ರತಿಯೊಂದು ಮನೆಗೆ ತಲುಪಿಸೋ ಜವಾಬ್ದಾರಿ ನಿಮ್ಮದಾಗಿರ್ತದೆ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ನಾನು DP Arvind, F7 news, Shivamogga.